Hi, welcome back to my channel Nisarga Gowda Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತಂದರೆ ಮೈಸೂರು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಇದು ನಾನು ಕಂಡಂಥ ಕನಸಲ್ಲಿ ಒಂದು. ಯಾಕೆ ಅಂತಂದರೆ ನಾನು ಈ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹದಿನಾಲ್ಕು ವರ್ಷಗಳಿಂದ ಕಾಯ್ತಾ ಇದ್ದೀನಿ. ಯಾರು ಹೇಳ್ರೆ ನಂಬ್ತೀರಾ? ಟು ತೌಸಂಡ್ ಫೋರ್ಟೀನಿಂದ ನಾನು ಹೋಗಬೇಕು ಹೋಗಬೇಕು ಅಂತ ಅಂದ್ಕೊಂಡು ಅಂದ್ಕೊಂಡು ಹೋಗೋಕ್ಕೆ ಆಗಿಲ್ಲ. ಬಟ್ ಫೈನಲಿ ಇವತ್ತು ದೇವರು ನನ್ನ ಕರೆಸ್ಕೊಂಡಿದ್ದಾರೆ ಅಮ್ಮ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ. ತುಂಬ ಖುಷಿಯಾಯಿತು ನನಗೆ. ನೋಡಿ, ಆ ವ್ಯೂ ಎಷ್ಟು ಚೆನ್ನಾಗಿದೆ, ಹೋಗ್ಬೇಕಾದ್ರೆ ಸಖತ್ತಾಗಿತ್ತು. ಅಂದರೆ ಲೈಫಲ್ಲಿ ಫಸ್ಟ್ ಟೈಮ್ ಅಲ್ವಾ ಹೋಗ್ತಾ ಇರೋದು, ಅದ್ರದ್ದು ಖುಷಿ ಒಂದು ಕಡೆ, ಅಮ್ಮನ ನೋಡ್ತೀನಿ ಅಂತ ಖುಷಿ ಒಂದು ಕಡೆ, ಮತ್ತು ಹೋಗ್ಬೇಕಾದ್ರೆ ತುಂಬ ಚೆನ್ನಾಗಿತ್ತು ವ್ಯೂ. ನಾನು ನನ್ನ ಫ್ರೆಂಡ್ಸ್ ಹೋಗಿದ್ದಿದ್ದು ದೇವಸ್ಥಾನಕ್ಕೆ. ಅಂದರೆ ನಾವು ಹೋಗೋದು ಎರಡು ಗಂಟೆ ಕ್ಲೋಸ್ ಅಂತೆ ದೇವಸ್ಥಾನ. ನಾವು ಹೋಗೋದು ಇನ್ನೊಂದು ಫೈವ್ ಮಿನಿಟ್ಸ್ ಅಂದರೆ ನಾವು ಅಲ್ಲಿ ಮುಂದೆ ಹೋಗಿ ಫೋಟೋಸು ಕ್ಯಾಪ್ಚರ್ ಮಾಡ್ಕೊತ ಟೈಮ್ ವೇಸ್ಟ್ ಮಾಡಿದ್ವಿ. ಇಲ್ಲ ಅಂತಂದರೆ ಆರಾಮಾಗಿ ಒಳಗಡೆ ಹೋಗಿದ್ರೆ ಸರೋಗ್ಬಿಡ್ತಾಯಿತ್ತು. ನಾವು ಇನ್ನೇನು ಫೋಟೋ ಕ್ಯಾಪ್ಚರ್ ಮಾಡಿಕೊಂಡು ಇನ್ನೇ ಎಂಟ್ರಿ ಕೊಡಬೇಕು ಅಷ್ಟೇ ಕ್ಲೋಸ್ ಮಾಡಿಬಿಟ್ರು. ಅದಕ್ಕೋಸ್ಕರ ವೆಯ್ಟ್ ಮಾಡಿ ಮೂರುವರೆವರೆಗೂ ವೆಯ್ಟ್ ಮಾಡಿದ್ವಿ. ಆಮೇಲೆ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿತ್ತು ದೇವಸ್ಥಾನ. ಮೂಲ ವಿಗ್ರಹ ನೋಡಿದೆ, ತುಂಬ ಖುಷಿ ಆಯಿತು. ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಬಂತು ನನಗೆ ದೇವಸ್ಥಾನಕ್ಕೆ ಹೋಗಿರೋದ್ರಿಂದ. ತುಂಬ ಖುಷಿ ಆಯಿತು ನನಗೆ, ತುಂಬ ಖುಷಿ ಆಯಿತು. ಎಷ್ಟು ಖುಷಿ ಆಯಿತು ಅಂತಂದರೆ ಹೇಳೋಕ್ಕೆ ಆಗಿಲ್ಲ, ಅಷ್ಟು ಖುಷಿ ಆಯಿತು ನನಗೆ. ಯಾಕೆ ಫಸ್ಟ್ ಟೈಮ್ ಅಲ್ವಾ, ಅಮ್ಮನ ಕಣ್ ತುಂಬ ನೋಡಿದೆ. ಅಲ್ಲಿಂದ ಏನು ಮಾಡಿದ್ವಿ ಅಂತಂದರೆ ಪ್ಯಾಲೇಸ್ಗೆ ಹೋದ್ವಿ. ಪ್ಯಾಲೇಸ್ ಕೂಡ ನಾನು ನೋಡೇ ಇರಲಿಲ್ಲ. ಯಾರಾದರೂ ಹೇಳಿದರೆ ನಂಬ್ತಾರಾ? ಕರ್ನಾಟಕದಲ್ಲಿದ್ದು ಮೈಸೂರು ನೋಡಿಲ್ಲ ಅಂದರೆ ಯಾರಾರ ಇದು ಮಾಡ್ತಾರಾ? ಬಟ್ ನಾನು ನೋಡಿ ಹದಿನಾಲ್ಕು ವರ್ಷ ಕಾಯ್ದಿದ್ದೀನಿ ದೇವಸ್ಥಾನಕ್ಕೆ ಹೋಗೋಕ್ಕೆ. ಹಾಗೆ ಇದಕ್ಕೆ ಹೋಗಿದ್ವಿ, ಮೈಸೂರು ಪ್ಯಾಲೇಸ್ಗೆ ಹೋಗಿದ್ವಿ. ತುಂಬ ಚೆನ್ನಾಗಿತ್ತು ಮೈಸೂರು ಪ್ಯಾಲೇಸ್ ಅಂತೂ, ತುಂಬ ಚೆನ್ನಾಗಿತ್ತು. ನೀವು ನೋಡಬೇಕಿತ್ತು. ಆಗಿನ ಕಾಲದಲ್ಲೇನೆ ಏನೇನು ಐಡಿಗಳು ಉಪಯೋಗಿಸಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ ಅಂದರೆ ಹಾಸಮ್, ಸಖತ್ತಾಗಿದೆ. ಅದಕ್ಕೆ ಹೇಳೋದು ರಾಜರ ಮನೆತನ ಅಂತ. ತುಂಬ ಚೆನ್ನಾಗಿತ್ತು. ಅಲ್ಲಿರೋ ಒಂದೊಂದು ಕಂಬಗಳು ಏನು ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ, ಎಷ್ಟು ನೀಟಾಗಿದೆ ಅಂದರೆ ಆರ್ಕಿಟೆಕ್ಚರ್ ಯಾರು ಅಂತ ಗೊತ್ತಿಲ್ಲ ಆಗಿನ ಇದರಲ್ಲಿ ಸಖತ್ತಾಗಿ ಮಾಡಿದ್ದಾರೆ ನೋಡಿ. ಒಳಗಡೆ ನೋಡ್ತಾ ಇರ್ಬೋದು, ಒಳಗಡೆ ಎಷ್ಟು ಚೆನ್ನಾಗಿದೆ ಅಂದರೆ ಇದೆಲ್ಲ ಅವರ ರಾಜಮನೆತನದ್ದು ಫೋಟೋಸ್ಗಳು, ಯಾರ್ಯಾರು ಯಾವ ಕಾಲದಲ್ಲಿದ್ದರು, ಏನು ಹೆಸರು ಅಂತೆಲ್ಲ ಇದ್ದರು. ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ನಾವು ಏನು ಪೂಜೆ ಸಾಮಾನು ತೊಗೊಂಡು ಪೂಜೆ ಮಾಡ್ಸೋಣ ಅಂತ ಅಂದ್ಕೊಂಡ್ವಲ್ಲ, ಅದಕ್ಕೆ ಇನ್ನೂರೈವತ್ತು ರೂಪಾಯಿ ಏನೋ ಪೂಜೆ ಸಾಮಾನು ತೊಗೊಂಡ್ರು ಅಷ್ಟೇ. ಎಂಟ್ರಿ ನಾವು ಮಾಮೂಲಿ ಧರ್ಮ ದರ್ಶನಕ್ಕೆ ಹೋಗಿದ್ವಿ. ಮಾಮೂಲಿ ಏನು ಸ್ಪೆಷಲ್ ಟೋಕನ್ ತೊಗೊಂಡು ಏನು ಹೋಗಿರಲಿಲ್ಲ. ಮತ್ತು ಇದಕ್ಕೂ ಅಷ್ಟೇ, ಚಾಮುಂಡೇಶ್ವರಿ ದೇವಸ್ಥಾನ ಮುಗಿಸ್ಕೊಂಡು ಬಂದ್ಬೇಕಾದ್ರೆ ಇದಕ್ಕೆ ಹೋಗಿದ್ವಲ್ಲ ಮೈಸೂರು ಪ್ಯಾಲೇಸ್ಗೆ, ಅಲ್ಲಿ ದೊಡ್ಡೋರ್ಗಾದರೆ ಒನ್ ಟ್ವೆಂಟಿ ರುಪೀಸ್ ತೊಗೊತಾರೆ, ಚಿಕ್ಕವ್ರಿಗೆ ಮಕ್ಳಿಗಾದರೆ ಸೆವೆಂಟಿ ರುಪೀಸ್ ತೊಗೊತಾರಂತೆ. ಎಂಟ್ರೆನ್ಸ್ ಫೀಸ್ ಇರುತ್ತೆ. ಮತ್ತು ಅಲ್ಲಿ ಏನು ಅಂತಂದರೆ ಸ್ಲಿಪ್ಪರ್ ಹಾಕ್ಕೊಂಡು ಹೋಗ್ಬಾರ್ದು ಒಳಗಡೆ, ಸ್ಲಿಪ್ಪರ್ ಕೌಂಟ್ರ್ ಇರುತ್ತೆ, ಫ್ರೀನೇನೆ. ಸಾರಿ, ನಾನು ಸ್ವಲ್ಪ ಹೆಲ್ತ್ ಇಶ್ಯೂ ಇದೆ, ಕಾಫ್ ಆಗಿಬಿಟ್ಟಿದೆ, ಬೇಜಾರು ಮಾಡ್ಕೊಂಬಿಡಿ. ಅಲ್ಲಿ ಮತ್ತೆ ಅಲ್ಲಿ ಸ್ಲಿಪ್ಪರ್ ಬಿಟ್ಬಿಟ್ಟು ಹೋಗಬೇಕು. ನಾನು ಹಂಗೂ ನನ್ನ ಫ್ರೆಂಡ್ಸ್ನ ಕೇಳಿದೆ, ಎಂತಕ್ಕೆ ಸ್ಲಿಪ್ಪರ್ ಬಿಟ್ಬಿಟ್ಟು ಹೋಗಬೇಕು, ಏನು ಎಲ್ಲ ಕಡೆಯೂ ಹಂಗೆ ಕರ್ ಕಳಿಸ್ತಾರಲ್ವ, ಮತ್ತು ಇದಕ್ಕೆ ಮಾತ್ರ ಏಂತಕ್ಕೆ ಅಂತ ನಾನು ಕೇಳಿದೆ. ಬಟ್ ನಂಬ್ತಿರೋ ಇಲ್ವೋ, ಸ್ಲಿಪ್ಪರ್ ಬಿಟ್ಮೇಲೆ ಹೋದ್ಮೇಲೆ ಒಳಗಡೆ ಹೋಗಿ ಕಾಲಿಟ್ಟು ಅಲ್ಲಿನ ಇದು ನೋಡಿದ ಮೇಲೆ ನನಗೆ ಗೊತ್ತು ಏಂತಕ್ಕೆ ಸ್ಲಿಪ್ಪರ್ ಬಿಟ್ಬಿಟ್ಟು ಹೋಗಬೇಕು ಅಂತ ಹೇಳಿದ್ರು ಅಂತ. ಸೇಮ್ ದೇವಸ್ಥಾನ ಹೆಂಗಿದೆಯೋ ಅದೇ ಥರ ಇದೆ, ತುಂಬ ಚೆನ್ನಾಗಿದೆ, ತುಂಬ ಕ್ಲೀನಾಗಿ ಇಟ್ಕೊಂಡಿದ್ದಾರೆ. ಮತ್ತು ಅಲ್ಲಿ ರಾಜರು ಪುರಾತನದ ವಸ್ತುಗಳು ಸಹ ಇರ್ಬೋದು, ಇವೆಲ್ಲ ಬೆಳ್ಳಿದೆ ಐಟಮ್ಸ್ಗಳು. ಮತ್ತು ಅಲ್ಲಿ ಬೆಳ್ಳಿ ಬಾಗಿಲು ಸಮೇತನೂ ಇಟ್ಕೊಂಡಿದ್ದಾರೆ ರಾಜರುಗಳು. ಮತ್ತು ಅಲ್ಲಿ ಅದ್ರ ಮೇಲೆ ಚಾಮುಂಡೇಶ್ವರಿ ವಿಗ್ರಹಗಳಿದೆ, ದಂತಗಳಿತ್ತು, ನೋಡೋಕೆ ತುಂಬ ಚೆನ್ನಾಗಿತ್ತು ನೋಡಿ. ಇದು ಬೆಳ್ಳಿ ವಸ್ತುನಲ್ಲಿ ಮಾಡಿರೋ ಚೇರು ಮತ್ತು ಮಿರರ್ಗಳು ಇವೆಲ್ಲನೂ. ಆಗಿನ ಕಾಲದಲ್ಲೇ ನೋಡಿ ಏನೇನು ಡಿಸೈನ್ಸ್ಗಳದ್ದು ಎಷ್ಟು ಚೆನ್ನಾಗಿ ಮಾಡಿಸಿದ್ದಾರೆ. ಬಟ್ ಅದು ಮಾಡಿಸಿರೋದು ಮುಖ್ಯ ಅಲ್ಲ, ಅದನ್ನು ಹಾಗೆ ಕಾಪಾಡ್ಕೊಂಡು ಬಂದಿದ್ದಾರಲ್ಲ ನಮ್ಮಂಥವ್ರಿಗೂ ಪೀಳಿಗೆಗಳು ಹೋಗಿ ನೋಡೋಕ್ಕೆ, ಅದು ತುಂಬಾ ಖುಷಿಯಾಯಿತು. ಮತ್ತು ಮೇಲ್ಗಡೆ ನೋಡಿರಿ, ರೂಫ್ ನೋಡ್ರಿ ಏನು ಚೆನ್ನಾಗಿ ಕೆತ್ತಿದ್ದಾರೆ ಈ ಮರದಲ್ಲಿ ಡಿಸೈನ್ಸ್ಗಳು, ತುಂಬ ಚೆನ್ನಾಗಿದೆ. ನನಗೆ ಎಷ್ಟು ಸಾಧ್ಯನೋ ಅಷ್ಟು ಮಾತ್ರ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿದ್ದು, ಏಕೆಂದರೆ ವೀಡಿಯೋ ಮಾಡ್ಕೊತ ನಿಮ್ಗೆ ತೋರ್ಸೋಣ ಅಂತ ಆಸೆ ಇತ್ತು, ಅದಕ್ಕೆ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊತಾ ಇದ್ದೀನಿ, ಮಾಡಿದ್ದೀನಿ ಅಷ್ಟೇ. ಆಮೇಲೆ ನಾನು ನೋಡಿದೆ, ತುಂಬ ಚೆನ್ನಾಗಿತ್ತು. ಏ ಮತ್ತು ಅಲ್ಲಿ ಕೆಲವೊಂದು ಸ್ಕೂಲ್ಗಳಿಂದ ಎಲ್ಲರೂ ಮಕ್ಕಳುಗಳೆಲ್ಲ ಬಂದಿದ್ದರು, ತುಂಬ ಚೆನ್ನಾಗಿತ್ತು. ಸಾರಿ, ಇಲ್ಲೊಂದು ಯಾವುದೋ ವೀಡಿಯೋ ಏನೋ ಮಿಸ್ ಆಗಿಬಿಟ್ಟಿದೆ, ಗೊತ್ತಾಗಲಿಲ್ಲ. ನಾನು ಎಡಿಟ್ ಮಾಡ್ಬೇಕಾದ್ರೆ ಇವಾಗ ನೋಡಿಕೊಂಡೆ. ಮತ್ತು ಇದು ಒಳಗಡೆ ಏನು ಚೆನ್ನಾಗಿದೆ ಗೊತ್ತಾ, ಇದು ಔಟ್ಸೈಡ್ ಒಳಗಡೆ ಎಲ್ಲ ನೋಡಿಕೊಂಡು ಬರ್ತೀವಲ್ವ ನಾವು ಆಚೆ ಕಡೆ. ಇಲ್ಲಿ ಏನು ಅಂತಂದರೆ ರಾಜರುಗಳು ಕುತ್ಕೊಂಡು ಸಭೆ, ಅದೇ ನಮ್ಮಂಥ ಜನಗಳು ಅವ್ರ ಹತ್ರ ಕಷ್ಟ ಕೇಳ್ಕೊಂಡು ಹೋಗ್ತಿರ್ತಾರಲ್ವ, ಅವಾಗ ಇಲ್ಲಿ ಕುತ್ಕೊತಿದ್ರಂತೆ. ಇಲ್ಲಿ ಕುತ್ಕೊಂಡು ಚಿನ್ನದ ಸಿಂಹಾಸನ ಮೇಲೆ ಕುತ್ಕೊಂಡು ಪ್ರಜೆಗಳಿಗೆ ಏನು ತಪ್ಪು ಮಾಡಿದರೆ ಏನು ಶಿಕ್ಷೆ ಅಂತ ಹೇಳಿಬಿಟ್ಟು ಇದು ಮಾಡ್ತಾ ಇದ್ರಂತೆ. ಹಂಗಂತ ಹೇಳಿದರು ಅಲ್ಲಿರೋರು. ನೋಡಿ ಏನು ಚೆನ್ನಾಗಿದೆ ಅಂದರೆ ಆ ಲೈಟಿಂಗು ಅದಕ್ಕೂ ತುಂಬ ಚೆನ್ನಾಗಿತ್ತು. ನಾನಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ದೀನಿ. ಇನ್ನು ಯಾರ್ಯಾರು ಹೋಗಿ ನೋಡಿಲ್ವೋ ಹೋಗಿ ನೋಡಿ ಅಂತ ಹೇಳ್ತೀನಿ. ಇದು ನೋಡಿ, ಇದೆಲ್ಲ ಬೆಳ್ಳಿ ಬಾಗಿಲು. ಆಲ್ಮೋಸ್ಟ್ ಎಲ್ಲರೂ ನೋಡಿರ್ತೀರ, ಬಟ್ ಇನ್ನು ನಂತರ ಯಾರ್ಯಾರು ತುಂಬ ಆಸೆ ಇಟ್ಟು ನೋಡೋಕ್ಕಾಗದೇ ಇರೋ ಅಂತ ಇರ್ತೀರಲ್ವ, ಅವ್ರೋಗಿ ಖಂಡಿತ ಒಂದು ಸತಿ ಆದರೂ ನೋಡಲೇಬೇಕು. ತುಂಬ ಚೆನ್ನಾಗಿದೆ. ಇದು ಔಟ್ ಸೈಡ್ ಅದು ಇರೋದು. ಎಷ್ಟು ಚೆನ್ನಾಗಿದೆ ಅಂದರೆ ನಾವು ಹೇಳ್ಬೇಕು ಅಂತ ಬರೀ ಅರ್ಧನೇ ನೋಡಿದ್ದು ನಾವು. ಯಾಕೆಂದರೆ ನಾವು ತಿರ್ಗಾ ರಿಟರ್ನ್ ಬರಬೇಕಿತ್ತಲ್ವ, ಟೈಮ್ ಆಗಿಬಿಡುತ್ತೆ ರಿಟರ್ನು ಅಂತ ಅಂದ್ಬಿಟ್ಟು ಸ್ವಲ್ಪ ಮಾತ್ರ ನೋಡಿದ್ವಿ. ಇನ್ನು ಬ್ಯಾಕ್ ಸೈಡ್ ಬೇರೆ ಇತ್ತಂತೆ, ನಾವು ನೋಡೋಕೆ ಹೋಗಿಲ್ಲ. ಅದಕ್ಕೆ ಇನ್ನೊಂದು ಸತಿ ಹೋಗೋಣ, ಪ್ಲ್ಯಾನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಇದು ಔಟ್ ಸೈಡಿಂದ ನೋಡಿ ಹೆಂಗೆ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ತುಂಬ ಚೆನ್ನಾಗಿತ್ತು. ಅದು ಎಕರೆಗಟ್ಟಲೆ ಇದೆ ಅದು ಅರಮನೆ, ನೋಡೋಕ್ಕಂತೂ ತುಂಬ ಚೆನ್ನಾಗಿತ್ತು. ಖುಷಿ ಆಯಿತು ನನಗೆ, ಫಸ್ಟ್ ಟೈಮ್ ಅಲ್ವಾ ನೋಡಿದ್ದು, ಖುಷಿ ಆಯಿತು. ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ, ಆವಾಗ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ಅದ್ರ ನೋಟಿಫಿಕೇಷನ್ ನಿಮ್ಗೆ ಸಿಗತ್ತೆ. Thank you so much for watching and love you all. Bye bye.